Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮು ವೇದ ಕೊಟ್ಟಿರೋ ಲೆಟರ್ನೇ ಮತ್ತೆ ಮತ್ತೆ ಓದ್ತಾನೆ ಇರ್ತಾನೆ. ಬಾಲ ಮತ್ತೆ ಮುನ್ನ ಬಂದಿದ್ ನೋಡಿ ಲೆಟರ್ನ ಮಡ್ಚಿ ಜೇಬಲ್ಗಡೆ ಹಾಕೊಂಡ್ ಬಚ್ಚಿಟ್ಕೊಂತಾನೆ. ಅದನ್ನ ನೋಡಿದ್ ಮುನ್ನ, ಅಣ್ಣ ಎಂತ ಅದು, ನಾನ್ ನೋಡ್ದೆ ನೀವು ಬಚ್ಚಿಟ್ಕೊಂಡಿದ್ದು, ಎಂತ ಅದು ಅಂತ ಮುನ್ನ ಕೇಳ್ತಾನೆ. ಅದು ಪರ್ಸನಲ್, ಎಲ್ಲ ಹೇಳೋದಕ್ಕಾಗುದಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಏ ಅದು ಪರ್ಸನಲ್ ಅಂತೆ, ಅದನ್ನೆಲ್ಲ ಹೇಳಲಿಕ್ಕಾಗ್ತದ? ಅಣ್ಣ ವೇದ ಮನೆಗೆ ಹೋಗಿದ್ನಂತೆ, ಅದು ಕೂಡ ಪರ್ಸನಲ್ಲೇ ಅಂತ ಬಾಲ ಹೇಳ್ತಾನೆ. ಅಣ್ಣ ಒಬ್ಬನೇ ಇರ್ಬೇಕಂತ ನಮ್ಮನ್ನ ಟೀ ಬಿಸ್ಕೆಟ್ ತರೋಕೆ ಕಳ್ಸದ್ನಂತೆ ಅಂತ ಮುನ್ನ ಹೇಳ್ತಾನೆ. ಇದು ಕೂಡ ಪರ್ಸನಲ್ಲೇ ಅಂತ ಬಾಲ ಹೇಳ್ತಾನೆ. ಏ ನೀವೇನ್ ರೌಡಿಗಳ, ಲೆಟರ್ ಅಲ್ಲಿರೋ ತರ ಪದಗಳನ್ನ ಬರಿಬೇಡಿ, ಅಂದ್ರೆ ಮಾತಾಡ್ಬೇಡಿ, ನಿಮ್ಗೆ ಸೂಟ್ ಆಗಲ್ಲ. ಆ ಟೀ ಮತ್ತೆ ಬಿಸ್ಕೆಟ್ ಇಲ್ಲಿಟ್ಟು ಹೊರಡಿ ನೀವು ಅಂತ ವಿಕ್ರಮ್ ಹೇಳ್ತಾನೆ. ಭಾರ ಉಂಟು ಮಾರ್ರೆ, ಫಸ್ಟ್ ಇದನ್ನ ಇಡ್ಬೇಕು ಅಂತ ಹೇಳಿ ಮುನ್ನ ಟೀ ಇಡ್ತಾನೆ. ಸಂಜೀವನಿ ಪರ್ವತ ಇನ್ನೂ ಭಾರ ಉಂಟು ಮಾರ್ ಅಂತೇಳಿ ಬಾಲ ಬಿಸ್ಕೆಟ್ ಕೂಡ ಕೆಳಗಡೆ ಇಡ್ತಾನೆ. ಅಲ್ಲ ಅಣ್ಣ ಟೀ ಬಿಸ್ಕೆಟ್ ನ ಇಟ್ಟು ಹೊರಡೋ ಅನ್ನೋ ತರ ಇಲ್ಲ, ಬಿಸ್ಕೆಟ್ ಹಾಕಿ ಹೊರಡು ಅನ್ನೋ ತರ ಇತ್ತಲ್ಲ ಅಂತ ಮುನ್ನ ರೇಗಿಸ್ತಾ ಇರ್ತಾನೆ. ಆಯ್ತಣ್ಣ, ಟೀನು ನೀವೇ ಪರ್ಸನಲ್ ಆಗಿ ಕುಡ್ಕೊಳ್ಳಿ, ಬಿಸ್ಕೆಟ್ನು ನೀವೇ ಪರ್ಸನಲ್ ಆಗಿ ತಿನ್ಕೊಳ್ಳಿ, ನಮ್ ಕಡೆಯಿಂದ ನಿಮ್ಗೆ ತೊಂದ್ರೆ ಆಗುದಿಲ್ಲ ಆಯ್ತಾ, ಆದ್ರೂ ಇದೊಂದು ಬಿಸ್ಕೆಟ್ ಉಂಟಲ್ಲ ಅಂತೇಳಿ ಬಾಲ ಬಿಸ್ಕೆಟ್ ಇಟ್ಕೊಂತಾ ಇರ್ತಾನೆ. ಏಯ್ ಅಲ್ಲಿ ಹೋಗಿದ್ದೆ ತಾನೆ, ತಿನ್ಬೇಕಾಗಿತ್ತು, ಇದೆಲ್ಲ ನನಗ್ ಮಾತ್ರ, ಹೋಗಿ ಇಲ್ಲಿಂದ ಅಂತ ವಿಕ್ರಮ್ ಹೇಳ್ತಾನೆ. ಆಯ್ತು ಮಾರ್ರೆ, ಈ ಒಂದು ಬಿಸ್ಕೆಟ್ಗೆ ಯಾಕೆ ಇಷ್ಟೊಂದು ಮಂಡೆ ಬೆಚ್ಚ, ಈಗೆಂತ ನಾವ್ ಹೊರಡ್ಬೇಕಾ ಅಂತ ಮುನ್ನ ಹೇಳ್ತಾನೆ. ಹೊರಡ, ಅದೆಂತದ ಗೇಮ್ ಉಂಟಲ್ಲ ಅದ್ ಆಡೋಗ ಅಂತ ವಿಕ್ರಮ್ ಹೇಳ್ತಾನೆ. ಏ ಮುನ್ನ, ಅಣ್ಣನಿಗೆ ಪರ್ಸನಲ್ ಕೆಲ್ಸ ಉಂಟಾ ಅಂತ ಹೇಳಿ ಇಬ್ರು ಮತ್ತೆ ಸಾಂಗ್ ಆಡಕ್ ಸ್ಟಾರ್ಟ್ ಮಾಡ್ತಾರೆ. ವಿಕ್ರಮ್ ಟೀಗೆ ಕೈ ಹಾಕ್ತಾ ಇದ್ದಂಗೆನೆ ಅಲ್ಲಿ ಇನ್ನೊಬ್ರು ಬಂದು ಕೈ ಹಾಕ್ತಾರೆ. ಯಾರಂತ ನೋಡಿದ್ರೆ ವಿಶ್ವ ಇರ್ತಾನೆ. ಇವನೇನು ಕಿಲಕ್ ಬಂದ ಅಂತೇಳಿ ವಿಕ್ರಮ್ಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಲೇ ನಿನ್ನ ಆಟ ಜಾಸ್ತಿ ದಿವಸ ನಡೆಯಲ್ಲ ಅಂತ ವಿಶ್ವ ಹೇಳ್ತಾನೆ. ಎಲ್ಲಿವರೆಗೂ ಈ ಸಮುದ್ರದಲ್ಲಿ ಅಲೆಗಳಿರುತ್ತೋ ಅಲ್ಲಿವರೆಗೂ ವಿಕ್ರಮ್ನ ಕದರ್ ಇದ್ದೇ ಇರುತ್ತೆ ಅಂತ ವಿಕ್ರಮ್ ಹೇಳ್ತಾನೆ. ನಾನು ಅಷ್ಟೊಂದೆಲ್ಲ ಕರ್ದು ನಿನ್ಗೆ ವಾರ್ನ್ ಮಾಡಿದ್ರು ದೇವಕಿ ಮನೆಗೆ ಹೋಗಿ ಯಾಕೋ ಆವಾಜ್ ಹಾಕ್ ಬಂದೆ, ನಿನ್ನನ್ನ ಅರೆಸ್ಟ್ ಮಾಡ್ತೀನಿ ಅಂತ ವಿಶ್ವ ಹೇಳ್ತಾನೆ. ಅರೆಸ್ಟ್ ವಾರೆಂಟ್ ಇದೆಯಾ ನಿನ್ನ ಹತ್ರ? ಇದ್ರೆ ಹೇಳು, ಅರೆಸ್ಟ್ ಮಾಡ್ಕೊಂಡು ಹೋಗುವಂತೆ, ಸಾಕ್ಷಿಗೆ ನಿಮ್ ಮನೆಯವ್ರನ್ನ ಕರ್ಕೊಂಡ್ ಬರ್ತೀಯಾ ಅಂತ ವಿಕ್ರಮ್ ಹೇಳ್ತಾನೆ. ವಿಶ್ವ ತುಂಬಾನೇ ಕೋಪ ಮಾಡ್ಕೊಂಡು ಹತ್ರ ಬರ್ತದಂಗೆನೆ ಬಿಚ್ಚೋ ಯೂನಿಫಾರ್ಮ್ ನ, ಯಾಕಂದ್ರೆ ಈ ಯೂನಿಫಾರ್ಮ್ ಮೇಲೆ ನಂಗೆ ತುಂಬಾನೇ ರೆಸ್ಪೆಕ್ಟ್ ಉಂಟು, ಸ್ಪಾಟ್ ಅಲ್ಲೇ ಇವಾಗ್ಲೇ ಬಿಚ್ಚು, ಇಲ್ಲ ಅಂದ್ರೆ ಸ್ಪಾಟ್ ಔಟ್ ಆಗೋಗ್ತೀಯಾ ಅಂತ ವಿಕ್ರಮ್ ಹೇಳಿ ವಿಶ್ವನ ಹತ್ರ ಶರ್ಟ್ ಎಲ್ಲ ಬಿಚ್ಚಿಸ್ತಾನೆ. ಅದೇ ಕೋಪದಲ್ಲಿ ವಿಶ್ವ ಬಂದು ವಿಕ್ರಮ್ ಕುತ್ತಿನ ಪಟ್ಕೆ ಹಿಡಿದು ಗುರಾಯಿಸ್ತಾ ನಿಂತಿರ್ತಾನೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.